ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಾವು ಯಾವುದಾದ್ರೂ ಒಂದು ಕನಸನ್ನು ಅಂದ್ಕೊಂಡಿದ್ರೆ ಅಥವಾ ಯಾವುದೋ ಒಂದು ಗೋಲು, ಯಾವುದೋ ಒಂದು ಕನಸುಗಳನ್ನು ನೀವು ಕಟ್ಕೊಂಡಿರ್ತೀರಿ, ಆ ಕನಸು ನನಸಾಗತ್ತಾ ಅಂತ. ನಾವು ಪಟ್ಟಂತಹ ಕನಸು, ನಾವು ಅಂದ್ಕೊಂಡಂತಹ ವಿಚಾರ ನನ್ನ ಲೈಫಲ್ಲಿ ನಿಜ ಆಗತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಮ್ಮ ಕನಸು ನನಸಾಗತ್ತಾ ಅನ್ನೋದೇ ಇವತ್ತಿನ ವಿಚಾರದಲ್ಲಾಗಿರುತ್ತೆ. ಹಾಗೆ ಯಾರೆಲ್ಲ ಮನೆ ವಿಚಾರವಾಗಿ ನೋಡ್ತಿದ್ದೀರಿ, ಭೂಮಿ ವಿಚಾರವಾಗಿ ನೋಡ್ತಾ ಇದ್ದೀರಿ, ಮದುವೆ ವಿಚಾರವಾಗಿ ನೋಡ್ತಾ ಇದ್ದೀರಿ, ಯಾವುದೋ ಒಂದು ವಸ್ತು ವಿಚಾರವಾಗಿ ನೋಡ್ತಾ ಇದ್ದೀರಿ, ಯಾವುದೋ ಒಂದು ವ್ಯಕ್ತಿ ವಿಚಾರವಾಗಿ ನೋಡ್ತಾ ಇದ್ದೀರಿ, ಹಾಗೆ ಏನೋ ಒಂದು ನಾನು ಜೀವನದಲ್ಲಿ ಈ ಗೋಲ್ನ ರೀಚ್ ಆಗಬೇಕು ಅಂತ ಇದ್ದೀನಿ, ಅದಾಗತ್ತಾ, ನನ್ನ ಕನಸು ನನ್ಸಾಗತ್ತಾ ಅನ್ನೋದೇ ಇವತ್ತಿನ ವಿಚಾರವಾಗಿರುತ್ತೆ. ಸಾಕಷ್ಟು ಜನ ಕಮೆಂಟ್ ಮೂಲಕ ತಿಳಿಸಿದ್ರಿ. ಇವತ್ತಂತೂ ಸಾಕಷ್ಟು ಜನ ನನಗೆ ಫೋನ್ ಮಾಡಿ ಸಾಕಷ್ಟು ವಿಚಾರಗಳನ್ನು ಹೇಳಿದ್ರಿ. ಆದರೆ ನನ್ನ ರೀಡಿಂಗ್ ಯಾವ ರೀತಿ ಬರ್ತಾ ಇದೆ, ಏನು ಎಷ್ಟು ಖುಷಿ ಆಗತ್ತೆ ಅದನ್ನು ಕೇಳಿದ್ರೆ ಅಂತ ಹೇಳಿದ್ರೆ, ದಯವಿಟ್ಟು ಈ ಹೋಪ್ ಈ ಇದೆಲ್ಲ ನನಗಲ್ಲ, ಯೂನಿವರ್ಸ್ ನನ್ನನ್ನು ಸೆಲೆಕ್ಟ್ ಮಾಡಿದೆ ಅಷ್ಟೆ. ನಿಮಗೆ ಏನೋ ಒಂದು ಒಳ್ಳೆ ವಿಚಾರ ಹೇಳೋದಕ್ಕೆ, ನಿಮ್ಮನ್ನು ಹೀಲ್ ಮಾಡೋದಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದೆ ಅಷ್ಟೆ. ನಾನು ಅನ್ನುವ ಗರ್ವ ಬಂದರೆ ಯೂನಿವರ್ಸ್ ನನ್ನನ್ನು ಒಡೆದು ಬಿಸಾಕತ್ತೆ ಒಂದು ಕಡೆ. ಅದಕ್ಕೆ ನಾನಲ್ಲ, ಯೂನಿವರ್ಸ್ ನನ್ನನ್ನು ಸೆಲೆಕ್ಟ್ ಮಾಡಿ ಇಷ್ಟೆಲ್ಲ ಮಾತುಗಳನ್ನು, ಇಷ್ಟೆಲ್ಲ ರೀಡಿಂಗ್ಸನ್ನು ಹೇಳಿಸ್ತಾ ಇದೆಯೇನೋ ಅನಿಸುತ್ತೆ. ಓಕೆ, ಎಂದಿನಂತೆ ಎರಡು ಕಾರ್ಡ್ಗಳನ್ನ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವಂತಹ ಕಾರ್ಡ್, ಯಾವ ಕಾರ್ಡ್ ಇರುವಂತಹ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆಯಲ್ಲ, ಆ ಒಂದು ಸ್ಟೋನ್ನ ನೀವು ನಂಬುವಂಥ ದೈವ ದೇವರ ಹೆಸರು ಹೇಳ್ಕೊಂಡು ಈ ಒಂದು ರೀಡಿಂಗ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಅಂದುಕೊಂಡಂತಹ ಕೆಲಸ ಕಾರ್ಯಗಳು, ನನ್ನ ಕನಸು ನನ್ಸಾಗತ್ತಾ ಅನ್ನೋದೇ ಇವತ್ತಿನ ವಿಚಾರ ಆಗಿರತ್ತೆ. ಬೇಕಿದ್ರೆ ಈ ವಿಡಿಯೋನ ಪಾಸ್ ಮಾಡಿ ಫ್ಯೂ ಮಿನಿಟ್ಸ್ ನೀವು ನಂಬುವ ದೈವ ದೇವ್ರನ್ನ ನೆನ್ಪು ಮಾಡಿಕೊಂಡು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಸ್ಟೋನ್ ಅಥವಾ ಈ ಸ್ಟೋನ್, ಯಾವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬ ಹತ್ರ ರೆಸೊನೇಟ್ ಆಗ್ತಾ ಇದೆ ಆ ಒಂದು ಸ್ಟೋನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ರ ಅಂತೇಳಿ. ಯಾರೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ. ನೀವು ಅಂದ್ಕೊಂಡಂತಹ ಕನಸು ನನಸಾಗುತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಎನರ್ಜಿ ಹೇಗಿದೆ, ನಿಮ್ಮ ಶ್ರಮ ಹೇಗಿದೆ, ನೀವು ಅಂದ್ಕೊಂಡಿದ್ದ ಕೆಲಸ ಆಗತ್ತಾ ಇಲ್ವಾ, ಕೆಲಸ, ಕನಸು, ಕೆಲವೊಂದು ಕನಸುಗಳನ್ನು ನೀವು ತುಂಬ ಅಂದ್ಕೊಂಡಿರ್ತೀರಿ, ಓಕೆ, ತುಂಬಾನೇ ಇಷ್ಟಪಟ್ಟು ತುಂಬಾನೇ ಆಗಿ ಬಿಡುತ್ತೆ ಅಂತ ಹೇಳಿಬಿಟ್ಟು ಆಸೆ ಕನಸುಗಳನ್ನು ನೀವು ಕಟ್ಕೊಂಡಿದ್ರಿ. ಆ ವಿಚಾರವಾಗಿ ಒಂದಷ್ಟು ಹಣನೂ ಕೂಡ ನೀವು ಏನು ಹಣ ಹೂಡಿಕೆನೂ ಮಾಡ್ಕೊಂಡಿದ್ರಿ ಅಂತ ತೋರಿಸ್ತಾ ಇದೆ. ಆ ವಿಚಾರವಾಗಿ ಕನಸುಗಳನ್ನು ಕೂಡ ತುಂಬಾನೇ ಕಟ್ಕೊಂಡಿದ್ರಿ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಆ ವಿಚಾರದ ಜೊತೆಗೆ ಕೆಲವರು ಜೀವನದಲ್ಲಿ ಯಾವುದೋ ಒಂದು ವಿಚಾರದ ಜೊತೆಗೆ ನೀವು ಎಮೋಷ್ನಲಿನೂ ಕೂಡ ಕನೆಕ್ಟ್ ಆಗಿದ್ರಿ ಅಂತ ತೋರಿಸುತ್ತೆ. ಹಾಗೆ ಅದಕ್ಕೆ ನೀವು ಪೂರಕವಾಗಿ ಏನು ಹಣನ ವೆಚ್ಚ ಮಾಡೋದು, ವ್ಯಯ ಮಾಡೋದು, ಈ ರೀತಿ ಎಲ್ಲನೂ ಕೂಡ ಮಾಡ್ಕೊಂಡಿದ್ರಿ. ಬಟ್ ಆದರೆ ಈ ವಿಚಾರ ಏನಾಗಬೇಕಾಗಿತ್ತಲ್ವಾ, ಕೆಲವ್ರ ಲೈಫಲ್ಲಿ ಮೂರನೇ ವ್ಯಕ್ತಿಗಳಿಂದ ಆ ಕನಸು ನನಸಾಗೋದಕ್ಕೆ ಆಗಲಿಲ್ಲ. ಕೆಲವು ಸಲ ನಿಮ್ಮ ಮನಸ್ಥಿತಿ ಸರಿಯಾಗಿ ಇಟ್ಕೊಂಡು ಅದು ಆ ವಿಚಾರವಾಗಿ ಮುಂದುವರಿಯೋದಕ್ಕಾಗಲಿಲ್ಲ. ಕೆಲವ್ರ ಲೈಫಲ್ಲಿ ಎಷ್ಟೋ ದೊಡ್ಡ ದೊಡ್ಡ ಕನಸುಗಳನ್ನು ನೀವು ಕಟ್ಕೊಂಡಿದ್ರಿ, ಆಸೆಗಳನ್ನು ಕಟ್ಕೊಂಡಿದ್ರಿ, ಏನೋ ಒಂದು ದೊಡ್ಡ ಗೋಪುರನೇ ನಿಮ್ಮ ತಲೆಯಲ್ಲಿತ್ತು. ಬಟ್ ಆದರೆ ನೀವು ಕನಸು ಕಟ್ಕೊಂಡಿದ್ದೇನಿದೆಯಲ್ಲ, ನಿಮ್ಮ ಲೈಫಿಗೆ ದಕ್ಕುವಂಥದ್ದಲ್ಲ ಅದು. ಹಾಗೆ ಆ ವಿಚಾರ ನಿಮ್ಮ ಲೈಫಲ್ಲಿ ಆಗಿದ್ರೆ ಬೇರೆ ರೀತಿಯಲ್ಲಿ ಹೊಡೆತ ನೀವು ತಿಂತಿದ್ರಿ. ಯಾವುದೋ ಒಂದು ವಿಚಾರ ಆಗಿರ್ಬೋದು, ಯಾವುದೇ ಒಂದು ಕೆಲಸದ ವಿಚಾರ ಆಗಿರ್ಬೋದು, ಏನೇ ಇರಬಹುದು, ನಿಮ್ಮ ಕನಸು ನನಸಾಗತ್ತಾ ಅಂತ ಹೇಳಿದ್ರೆ ನೀವು ತಪ್ಪಾದಂತಹ ಕನಸುಗಳನ್ನ ನೀವು ಕಟ್ಕೊಳ್ತಾ ಇದ್ದೀರಿ. ತಪ್ಪಾದಂಥ ವಿಚಾರಕ್ಕೆ ನೀವು ನಿಮ್ಮ ಇದನ್ನ ಏನು ನಿಮ್ಮ ಮೈಂಡ್ ಸೆಟ್ ಆಗಿರ್ಬಹುದು, ನಿಮ್ಮ ಎಮೋಷನ್ಸ್ ಆಗಿರ್ಬೋದು, ನಿಮ್ಮ ಹಣ ಆಗಿರ್ಬಹುದು, ನಿಮ್ಮ ಮನಸ್ಥಿತಿ ಆಗಿರಬಹುದು, ಅದಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಿ. ದಯವಿಟ್ಟು ಈ ಕೆಲಸ ನೀವು ಅಂದುಕೊಂಡಂತಹ ಕನಸೇನಿದೆಯಲ್ಲ ಅದು ತಪ್ಪಾಗಿದೆ. ನಿಮ್ಮ ಡೆಸ್ಟಿನಿಯಲ್ಲಿ ಇಲ್ಲದೆ ಇರೋದನ್ನೆಲ್ಲ ನೀವು ಏನು ಅಧಿಕ ಏನು ಟೈಮ್ ಇನ್ವೆಸ್ಟ್ ಮಾಡ್ತಾ ಇದ್ದೀರಿ, ಅಧಿಕವಾಗಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಿ. ಸೊ ಹಾಗಾಗಿ ನೀವು ಅಂದ್ಕೊಂಡಂತಹ ನೀವು ಕಟ್ಟಿದಂಥ ಕನಸೇನಿದೆ ತುಂಬಾ ದೊಡ್ಡ ಕನಸು ಕಟ್ಟಿದ್ರಿ, ತುಂಬಾ ಆ ವಿಚಾರವಾಗಿ ತುಂಬಾ ಹೋಪ್ಸ್ ಇಟ್ಕೊಂಡಿದ್ರಿ, ತುಂಬಾ ಆ ವಿಚಾರವಾಗಿ ತುಂಬಾ ಪ್ರಯತ್ನಗಳನ್ನು ಪಟ್ರಿ, ಹಣನೂ ಕಳ್ಕೊಂಡಿದ್ರಿ, ಎಲ್ಲನೂ ಮಾಡಿದ್ರಿ. ಬಟ್ ಆದರೆ ನೀವು ಪಟ್ಟಂತಹ ಕನಸು ನನಸಾಗೋದು ತುಂಬಾ ಕಷ್ಟ ಇದೆ. ಇದು ಪ್ರಕೃತಿಯಿಂದನೇ ಬರ್ತಾ ಇರುವಂಥ ಸಂದೇಶ ಏನಾಗಿದೆ ಅಂತ ಹೇಳಿದ್ರೆ ಪ್ರಕೃತಿಗೆ ವಿರುದ್ಧವಾಗಿದೆ. ಅಂದರೆ ನಿಮ್ಮ ಡೆಸ್ಟಿನಿಯಲ್ಲಿ ಇಲ್ಲದೆ ಇರೋದನ್ನ ಆಸೆ ಪಟ್ಟಿದ್ದಾಗಿರಬಹುದು, ಅಥವಾ ನೀವು ಕನಸು ಏನಿದೆಯಲ್ಲ ನಿಮ್ಮ ಅಳತೆ ಮೀರಿ ಪಟ್ಟಿದ್ದಾಗಿರಬಹುದು. ಸೊ ಹಾಗಾಗಿ ಆ ಮುಂಚೆ ನೀವು ಕನಸು ಕಟ್ಟಿದಾಗ ಒಂದು ಒಳ್ಳೆಯ ರೀತಿ ಹೋಗ್ತಾ ಇತ್ತು, ಸಡನ್ನಾಗಿ ಹೊಡೆತ ಕೊಟ್ಟಿದೆ, ನೋವು ಬರಿತಾ ಹೊಡೆತ ತಿಂದಿದ್ದೀರಿ ನೀವು, ನೋವಿಂದ ಅದು ಎಂಡ್ ಆಗಿದೆ. ಆ ಕನಸು ಬೇಡ, ಆ ಕನಸು ಆಗಿದ್ದಿದ್ರೆ ನಿಮ್ಮ ಲೈಫಲ್ಲಿ ಬೇರೇನೋ ಕಳ್ಕೊಳ್ಬೇಕಾಗಿತ್ತು. ಸೊ ಹಾಗಾಗಿ ಅದು ನಿಧಾನವಾಗಿ ನಿಮ್ಮ ಲೈಫಿಂದ ದೂರ ಹೋಗಿದೆ.
ಬೇಡ. ನಿಮ್ಮ ಈ ಇದನ್ನಾಗಿದ್ದಿದ್ರೆ ನಿಮ್ಮ ಜೀವನದಲ್ಲಿ ಬೇರೆ ರೀತಿ ಹೊಡೆತ ಕೊಡ್ತಾ ಇತ್ತು. ನೀವು ಪಟ್ಟಂತಹ ಕನಸೇನಿದೆಯಾ ಅದನ್ನ ನನಸಾಗೋದು ತುಂಬಾ ಕಷ್ಟ ಇದೆ. ಬೇರೆಯ ಒಂದು ಆಸೆ ಇಟ್ಕೊಳ್ಳಿ, ಬೇರೆ ಒಂದು ಕನಸು ಇಟ್ಕೊಳ್ಳಿ, ಬೇರೆ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಾವು ಮುಂದುವರಿಬೇಕು ಅದನ್ನು ನೋಡಿ. ನೀವೇನು ಅಂದ್ಕೊಂಡಿದ್ದೀರಿ ಅದು ಬೇರೆ ಒಂದು ಡೈರೆಕ್ಷನ್ನ ನೋಡಿ, ಬೇರೆ ಒಂದು ಯೋಚನೆಗಳನ್ನು ಮಾಡಿ. ಯಾವ ಕೆಲಸ ಕಾರ್ಯಗಳನ್ನು ನೀವು ಅಂದ್ಕೊಂಡಿದ್ದೀರಲ್ಲ, ನನಗೆ ನೋಡಿ ಔಟ್ಕಮ್ಸ್ಗಳು ಭಾರಿ ಸ್ಟ್ರಾಂಗ್ ಆಗಿ ಬಂದಿದೆ. ಬೇಡ, ಬೇಡವೇ ಬೇಡ. ಮೇಜರಾಗಿ ಎರಡು ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಮನಸ್ಸು ಕೂಡ ಹಾಳು, ನಿಮ್ಮ ನೆಮ್ಮದಿ ಕೂಡ ಹಾಳು. ಆಗದೇ ಇರುವಂತಹ ಕೆಲಸಗಳಿಗೆ ಕೈ ಹಾಕೋದು, ಅದೇ ವಿಚಾರವಾಗಿ ಯೋಚನೆ ಮಾಡೋದು, ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ನೆಮ್ಮದಿನೂ ಹಾಳಾಗತ್ತೆ, ಟೈಮು ಹಾಳಾಗತ್ತೆ. ಆಗದೇ ಇರುವಂಥದ್ದಕ್ಕೆ ನೀವೇ ಬಲವಾಗಿ ಒಂದಷ್ಟು ಕನಸುಗಳನ್ನು ಕಟ್ಟಿದಾಗ ಎಷ್ಟು ನೋವಾಗತ್ತೆ ಅಂತ ಹೇಳಿದ್ರೆ ಆ ಕನಸು ಇದರಿಂದ ನೀವು ಹೊರಗಡೆ ಬರೋದಕ್ಕೂ ತುಂಬ ಕಷ್ಟ ಆಗ್ಬಿಡುತ್ತೆ. ನಿಮ್ಮ ಮನಸ್ಸು ಹೀಲ್ ಆಗೋದಕ್ಕೂ ತುಂಬ ಕಷ್ಟ ಆಗ್ಬಿಡುತ್ತೆ. ದಯವಿಟ್ಟು ನೀವೇನು ಕನಸನ್ನ ದೊಡ್ಡ ಮಟ್ಟಕ್ಕೆ ಕಟ್ಟಿದ್ದೀರಿ ಅಲ್ವಾ, ಅದಾಗುತ್ತಾ ಇಲ್ವಾ ಅಂತ ನೀವೇ ಕೂತು ಯೋಚನೆ ಮಾಡಿ. ಅದಾಗಿದ್ದಿದ್ರೆ ಯಾವ ಯಾವ ರೀತಿಯಲ್ಲಿ ಹೊಡೆತ ಬೀಳುತ್ತೆ ಅನ್ನೋದು ಕೂಡ ಯೋಚನೆ ಮಾಡಿ. ದಯವಿಟ್ಟು ಈ ಆಸೆ ಕನಸು ಏನಿದೆಯಲ್ಲ ನಿಮ್ಮದು, ಅದಾಗದೇ ಇರೋದೇ ಒಳ್ಳೇದು ಅಂತ ಹೇಳ್ಬೋದು. ಯಾಕೆಂದರೆ ಅದರಿಂದ ತುಂಬ ಬಲವಾಗಿ ಹೊಡೆತ ಬೀಳುತ್ತೆ ಅನ್ನೋದು ನಾನು ಹೇಳಬಲ್ಲೆ. ಹಾಗೆ ಪ್ರಕೃತಿಯಿಂದನೂ ಕೂಡ, ಪ್ರಕೃತಿಗೆ ವಿರೋಧವಾಗಿ ಇರೋದ್ರಿಂದ ಕೂಡ ಇದು ಆಗೋದು ಕಷ್ಟ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಹಾಗೆ ಮೊದಲನೇ ಕಾರ್ಡ್ ರೀಡಿಂಗ್ ಆಗಿರೋರು ಕೇಳ್ತೀರಿ, ಮೇಡಮ್ ಹಂಗಾದ್ರೆ ಆ ಕನಸು ಆಗೋದೇ ಇಲ್ವಾ, ನನ್ನ ನನಸಾಗೋದೇ ಇಲ್ವಾ? ಬೇರೇನೋ ಆಗಬೇಕು ನಿಮ್ಮ ಜೀವನದಲ್ಲಿ, ಬೇರೇನೋ ಒಳ್ಳೇದಾಗಬೇಕು. ಸುಮ್ಮನೆ ಯಾವುದನ್ನೋ ನೀವು ಹಚ್ಕೊಂಡು ತುಂಬ ತಲೆ ಕೆಡಿಸ್ಕೊಂಡು ಅದೇ ವಿಚಾರವಾಗಿ ಕೊರಗೋದು, ಹಣನ ಇನ್ವೆಸ್ಟ್ ಮಾಡೋದು, ದಯವಿಟ್ಟು ಅದನ್ನು ತಲೆಯಿಂದ ತೆಗೆದುಹಾಕಿ. ಯಾರೆಲ್ಲ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅವರ ರೀಡಿಂಗ್ ನೋಡೋಣ. ನೀವು ಪಟ್ಟಂತಹ ಕನಸು, ಒಂದು ಕಾರ್ಡ್ ಪಾಪಪ್ ಆಗಿದೆ. ನಿಮ್ಮ ಕನಸು ನನಸಾಗುತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಪೇಜ್ ಆಫ್ ವಾಂಡ್ಸ್ ಇದೆ. ಓಕೆ, ಆ್ಯಕ್ಚುಲಾಗಿ ನೀವು ಯಾವುದೋ ಒಂದು ಕೆಲಸದ ವಿಚಾರವಾಗಿ ನೋಡ್ತಾ ಇರ್ಬೋದು ಅಥವಾ ವೈಯಕ್ತಿಕ ವಿಚಾರದಲ್ಲಿ ನೀವು ಇದನ್ನು ನೋಡ್ತಾ ಇದ್ದರೆ ಈ ಕೆಲಸ ಆಗುವವರೆಗೂ ನಿಮಗೆ ತುಂಬಾ ಮಾನಸಿಕವಾಗಿ ನೋವು ಕೊಟ್ಟಿದೆ, ನೊಂದಿದ್ದೀರಿ, ಒಂಟಿಯಾಗಿ ನಿಲ್ಲಿಸಿದೆ ನಿಮ್ಮನ್ನು. ಹಾಗೆ ಎಷ್ಟೋ ಬಾರಿ ಇದರಿಂದ ಕಲ್ತಿರುವಂಥ ಪಾಠ, ಈ ಕೆಲಸಗಳನ್ನು ಮಾಡ್ತಾ ಈ ಕನಸನ್ನು ನನಸಾಗಿಸ್ಕೊಳ್ಳೋದಕ್ಕೆ ಹೋಗಿ ಎಷ್ಟೋ ಪಾಠಗಳನ್ನು ಕಲ್ತಿದ್ದಿದೆ. ಹಾಗೆ ಒಳ್ಳೆಯ ದಾರಿ ತೋರಿಸಿದ್ದು ಕೂಡ ಇದೆ. ಆ ಮೂಮೆಂಟಿಗೆ ನಿಮಗೆ ನೋವಾಗಿತ್ತು, ಆ ಮೂಮೆಂಟಿಗೆ ನೀವು ಕನಸು ನನಸು ಮಾಡಿಕೊಳ್ಳುವ ಬರದಲ್ಲಿ ನಿಮ್ಮ ಮೈಂಡನ್ನು ಕೂಡ ತುಂಬಾ ಹಾಳು ಮಾಡ್ಕೊಂಡಿದ್ರಿ ಅಂತಲೂ ತೋರಿಸುತ್ತಿಲ್ಲಿ. ಇಲ್ಲಿ ಕನಸು ಒಳ್ಳೆಯ ರೀತಿಗೆ ಇತ್ತು, ಬಟ್ ಆದರೆ ಆ ಕನಸನ್ನು ನನಸು ಮಾಡ್ಕೊಳ್ಳುವಾಗ ನೀವು ಪಟ್ಟಂಥ ಕಷ್ಟ ಆಗಿರಬಹುದು, ಒಂಟಿತನ ಆಗಿರಬಹುದು, ನಿಮಗೆ ಬೇರೆ ಬೇರೆ ರೀತಿಯಲ್ಲೆಲ್ಲ ಪಾಠ ಕಲಿಸ್ತು, ನಿಮ್ಮ ಡೈರೆಕ್ಷನ್ನೇ ಅದು ಬದಲಾಯಿಸ್ಬಿಡ್ತು.
ನಿಮ್ಮ ಡೈರೆಕ್ಷನ್ ನೀವು ಯಾವ ವಿಚಾರಕ್ಕೆ ಕನಸು ಆಸೆ ಅಂತ ಪಟ್ಕೊಂಡು ಹೋಗ್ತಾ ಇದ್ದೀರಿ, ಸಾಕಷ್ಟು ಪಾಠಗಳನ್ನು ಕಲ್ತಿದ್ದೀರಿ, ಒಂಟಿಯಾಗಿ ನಿಲ್ಲಿಸಿದ್ದು ಇದೆ. ಹಾಗೆ ಇಲ್ಲಿ ಟೂ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಇಲ್ಲಿ ಕೆಲವರು ನಿಮಗೆ ಈ ವಿಚಾರದಲ್ಲಿ ನಿಜ ಬಣ್ಣಗಳನ್ನು ತೋರಿಸಿದ್ದಾರೆ. ಹಾಗೆ ಅವರ ನಿಜ ವ್ಯಕ್ತಿತ್ವನ ಕಂಡು ನೀವೇ ಬೆರಗಾಗಿದ್ದೀರಿ, ಅಚ್ಚರಿ ಪಟ್ಟಿದ್ದೀರಿ. ಏಕೆಂದರೆ ಆಳಿಗೊಂದು ಕಲ್ಲು ಅನ್ನೋ ರೀತಿ ನೀವು ಕೆಳಗೆ ಡೌನ್ಫಾಲ್ ಆದಾಗ ಸಾಕಷ್ಟು ಮನಸ್ಸಿಗೆ ಮಾನಸಿಕವಾಗಿ ನೋವು ಕೊಟ್ಟಿದ್ದು ಇದೆ. ನಿಮ್ಮ ಮನಸ್ಸು ಕೂಡ ತಳಮಳ ಅನಿಸ್ತಾ ಇದೆ ಅಂತ ಹೇಳ್ಬೋದು. ಬಟ್ ಆದರೆ ನೀವೇನು ಪಟ್ಟಂತಹ ಕನಸು ಆಸೆ ಏನಿದೆಯಲ್ಲ, at the end of the day ಆಗುತ್ತೆ. ನೀವು ಸರಿಯಾದ ನಿರ್ಧಾರಗಳನ್ನು ತಗೊಳ್ತೀರಿ. ಹಾಗೆ ಇಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ಕೆಲಸ ಆಗತ್ತೆ. ಬಟ್ ಆದರೆ ಈ ಕೆಲಸ ಆಗೋದ್ರಲ್ಲಿ ಯಾವ ರೀತಿ ಕನಸು ಕಟ್ಕೊಳ್ಬೇಕು ಅನ್ನೋದು ಕೂಡ ಗೊತ್ತಾಗತ್ತೆ. ಆ ಕನಸನ್ನ ಬೇರೆಯ ರೀತಿ ತಗೊಂಡು ಹೋಗಿದ್ದು ಇದೆ. ಯಾವುದೋ ಒಂದು ಸಪೋಸ್ ಏನೋ ನಾನು ಫಾರ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೀವು ನಿಮ್ಮ ವಿಚಾರವಾಗಿ ನೀವು ತಿಳ್ಕೊಳ್ಳಿ. ಒಂದು ಸೈಟ್ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಬಟ್ ಆದರೆ ಆ ಸೈಟ್ಗೆ ನೀವು ಕೈ ಹಾಕಿದಾಗ ಸಾಕಷ್ಟು ಅಮೌಂಟ್ ಲಾಸ್ ಮಾಡ್ಕೊಂಡಿದ್ದಾಗಿರ್ಬೋದು. ಮದುವೆ ವಿಚಾರಕ್ಕೆ ಅಂತ ಬಂದಾಗ ಅದೇ ವ್ಯಕ್ತಿಗೆ ನಾನು ಮದುವೆ ಆಗಬೇಕು ಅಂದಾಗ ಸಾಕಷ್ಟು ಮನಸ್ಥಿತಿನೇ ನೀವು ಅರ್ಥ ಮಾಡ್ಕೊಂಡಿದ್ದಾಗಿರ್ಬೋದು. ಆ ವ್ಯಕ್ತಿಯ ನಿಜ ಬಣ್ಣನ ನೀವು ತಿಳಿದಿದ್ದಾಗಿರಬಹುದು, ಯಾರ್ಯಾರು ಯಾವ್ಯಾವ ರೀತಿ ಇದ್ದಾರೆ ಅನ್ನೋದು ಗೊತ್ತಾಗಿದ್ದಾಗಿರಬಹುದು. ಸೊ ಹಾಗಾಗಿ ಆ ಸೈಟ್ ಬಿಟ್ಟು ಬೇರೆ ಸೈಟ್ಗೆ ಹೋದಾಗ ನನಗೆ ಈಸಿಯಾಗಿರುತ್ತೆ ಲೈಫು ಅನ್ನೋದು ನಿಮಗೆ ಅರಿವಾಗತ್ತೆ ಅಂತ ಹೇಳ್ಬೋದು. ನಾನು ಇದೊಂದು ಚಿಕ್ಕ ಎಕ್ಸಾಂಪಲ್ ಕೊಟ್ಟೆ. ನಿಮ್ಮ ಲೈಫಲ್ಲಿ ಯಾವ ಆಸೆ ಕನಸುಗಳನ್ನು ನೀವು ಇಟ್ಕೊಂಡಿದ್ದೀರಿ, ಅದರಲ್ಲಿ ನೀವೇ ಪಾಠಗಳನ್ನು ಕಲ್ತು ಬಿಟ್ಟಿದ್ದೀರಿ. ನಾನು ಈ ಕನಸನ್ನು ಈ ರೀತಿ ಇಟ್ಕೊಳ್ಬೇಕಾಗಿತ್ತು ಅನ್ನುವ ಅರಿವು ಕೂಡ ನೀವು ಸೈಲೆಂಟಾಗಿ ಒಬ್ಬರೇ ಇದ್ದಾಗ ನಿಮಗೆ ಪ್ರತಿಯೊಂದು ನಿಮ್ಗೆ ಅರಿವಾಗಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಟೂ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನಿಮ್ಮ ಆಸೆ ಕನಸುಗಳು ಸರಿಯಾದ ರೀತಿಯಲ್ಲಿ ನಿಮಗೆ ಪ್ರಕೃತಿನೇ ಪಾಠ ಕಲಿಸಿ, ಜನಗಳು ಕೂಡ ಪಾಠ ಕಲಿಸಿ, ನಿಜ ಬಣ್ಣಗಳನ್ನು ನೀವು ತಿಳಿದು ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ತೀರಿ. ಬಟ್ ಆದರೆ ನಿಮ್ಮ ಕನಸುಗಳನ್ನೇ ಬೇರೆಯ ರೀತಿಯಲ್ಲಿ ನೀವು ಟರ್ನ್ ಮಾಡ್ಕೊಳ್ತೀರಿ. ನಾನು ಇದನ್ನು ಆಸೆ ಪಡಬಾರ್ದಾಗಿತ್ತು, ಇದಕ್ಕಿಂತ ಬೆಟರ್ ಆಗಿರೋದು ಇದು ಇದೆ, ಇದ್ರ ಜೊತೆಗೆ ನಾನು ಇರಬೇಕು ಅನ್ನೋದು ಕೂಡ ನೀವು ನಿಮ್ಮ ಕನಸನ್ನೇ ಚೇಂಜ್ ಮಾಡ್ಕೊಳ್ತೀರಿ ಅನ್ನೋದು ಕೂಡ ಇದೆ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಹಾಗೆ ಆಸೆ ಕನಸುಗಳು ನನ್ಸಾಗೋದೇ ಇಲ್ವಾ ಅಂತ ಹೇಳ್ಬೇಡಿ, ಯಾಕೆಂದ್ರೆ ನಿಮ್ಮ ಲೈಫಲ್ಲಿ ಬೇರೆ ಏನೋ ಹೊಸದೊಂದು ಕಾದಿದೆ, ಅದಕ್ಕಿಂತ ಹೆಚ್ಚಾಗಿರೋದು ಏನೋ ಒಂದು ಇದೆ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.